ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೋರವಾರ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಮಾದರಿ. ತಾಲೂಕಿನ ಕೋರವಾರ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರ ಸೇವಾ ಮನೋಭಾವ ಹಾಗೂ ಶಾಲೆಯ ಎಸ್ಡಿಎಂಸಿ ಸಮಿತಿ ಹಾಗೂ ಗ್ರಾಮಸ್ಥರ ಸಹಕಾರ ಹಾಗೂ ಎಸ್ಡಿಎಂಸಿ ಮತ್ತು ಗ್ರಾಮಸ್ಥರ ಸಹಕಾರ, ಮಕ್ಕಳಲ್ಲಿ ಕಲಿಯುವ ಹುಮ್ಮಸ್ಸು ಇಷ್ಟಿದ್ರೆ ಸಾಕು, ಯಾವುದೇ ಸರ್ಕಾರಿ ಶಾಲೆಯನ್ನು ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತೆ ಅಭಿವೃದ್ಧಿಪಡಿಸಬಹುದು. ಇದಕ್ಕೊಂದು ಉತ್ತಮ ಉದಾಹರಣೆ ಅಂದ್ರೆ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಹಿರಿಯ ಮಾದರಿ ಉರ್ದು ಪ್ರಾಥಮಿಕ ಶಾಲೆ ಕೋರವಾರ. ತಮ್ಮ ಮಕ್ಕಳನ್ನ ಉರ್ದು ವಿದ್ಯಾಭ್ಯಾಸಕ್ಕಾಗಿ ಈ ಶಾಲೆ ಸೇರಿಸಿದೆ. ಉತ್ತಮ ಶಾಲೆ ದಾಖಲಾತಿ ಸಂಖ್ಯೆ ಇದೆ ಅಂತ ತಿಳಿಸಿದರು. ಮಕ್ಕಳು, ಪೋಷಕರು ಮತ್ತು ಶಾಲೆ ಶಿಕ್ಷಕರ ನಡುವೆ ಸಾಮರಸ್ಯದ ಉತ್ತಮ ಸಂಬಂಧ ಶಾಲೆಯ ಬೆಳವಣಿಗೆಗೆ ಕಾರಣವಾಗಬಹುದು. ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಅಂತ ಹೇಳುವ ಬದಲಿಗೆ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಒಂದೊಂದಾಗಿ ಶಿಕ್ಷಣ ಇಲಾಖೆ ಮತ್ತು ಪಂಚಾಯತಿ ಸಹಕಾರ ಪಡೆದು ಮಾಡಲಾರಂಭಿಸಿದರು. ಶೌಚಾಲಯಕ್ಕೆ ಕಾರ್ಯಾತ್ಮಕ ಗೃಹ ನಳ ಸಂಪರ್ಕದ ಮೂಲಕ ನೀರಿನ ವ್ಯವಸ್ಥೆ ಮಾಡಿ ಶಾಲೆಯ ಚಿತ್ರಣವನ್ನೇ ಬದಲಾಯಿಸಲಾಯಿತು. ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರನ್ನ ಇದೀಗ ಇಡೀ ಗ್ರಾಮವೇ ಕೊಂಡಾಡ್ತಾ ಇದೆ ಅಂತ ಎಸ್ಡಿಎಂಸಿ ಅಯ್ಯೂಬ ತುರ್ಕನಗೇರಿ ಅವರು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಶಾಲೆಯಲ್ಲಿ ಮಾದರಿ ಪ್ರಾಥಮಿಕ ಶಾಲೆ, ಯಾಕಂದ್ರೆ ಮುಖ್ಯ ಶಿಕ್ಷಕ ಎನ್ ಕೆ ಚೌಧರಿ ಅವರು ಹೇಳಿದ್ರು. ಎಸ್ಡಿಎಂಸಿ ಅಧ್ಯಕ್ಷ ಅಬು ತುರನ್ಕೇರಿ ಅವರು, ಗ್ರಾಮ ಪಂಚಾಯತ್ ಸದಸ್ಯರು ಇರುವುದರಿಂದ ಉರ್ದು ಶಾಲೆ ಹೆಚ್ಚು ಅಭಿವೃದ್ಧಿ ಕಾಣಲು ಅವರ ಹಾಗೂ ಸರ್ವ ಸದಸ್ಯರ ಒಂದು ಪಾತ್ರ ಮೇಲೆ ಕಾಣ್ತದೆ ಅಂತ ಬೊಮ್ಮನಜೋಗಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಶಾಲಾ ಮುಖ್ಯ ಶಿಕ್ಷಕರು ಅಭಿನಂದಿಸಿದರು. ಉರ್ದು ಶಾಲೆ ಹೆಚ್ಚು ಪ್ರಗತಿ ಕಾಣಲು ಆ ಶಾಲೆಯ ಆದರ್ಶ ಶಿಕ್ಷಕ ಆನಂದ್ ಪಿ ಕುಂಡೋಜಿ ಪಾತ್ರ ಅಂತ ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ತಿಳಿಸಿದರು. ಕೋರವಾರ ಗ್ರಾಮದ ಸರ್ಕಾರಿ ಉರ್ದು ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಪರವಾಗಿ ಪುಷ್ಟಿ ಕಾರ್ಯಕ್ರಮ, ಎಸ್ಡಿಎಂಸಿ ಸಮೀಕ್ಷೆ, ತಾಲೂಕು ಹಂತಕ್ಕೆ ಅರ್ಹತೆ ಪಡೆದ ಶಾಲೆಗಳಿಗೆ ಎಕ್ಸ್ಪೋಷರ್ ವಿಸಿಟ್ ಮಾಡುವ ಶಾಲೆಗಳಿಗೆ ಪ್ರೀತಿಯಿಂದ ಶಾಲೆಗೆ ಬರಮಾಡಿಕೊಂಡು ಶಾಲೆಯಲ್ಲಿ ಗಮನಿಸಿದ ಅಂಶಗಳು, ಶಾಲಾ ಭೌತಿಕ ಪರಿಸರ, ಶೈಕ್ಷಣಿಕ ಪ್ರಗತಿಯಲ್ಲಿ ಎಸ್ಡಿಎಂಸಿ ಪಾತ್ರ ಮೇಲು ಕಂಡು ಬಂತು ಅಂತ ಸರ್ವ ಸಮಿತಿಯು ಉತ್ತಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಲೆ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ಕೋರವಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸ್ಬೇಕಂತ ಹೇಳಿ ಒಂದು ಪೂರ್ವ ತಯಾರಿ ಮಾಡಿಕೊಂಡು ಒಂದು ಕಸದಿಂದ ರಸ ಅಂತ ಹೇಳ್ತಾರಲ್ಲ, ಆ ಥರ ಇರ್ತಕ್ಕಂಥ ಒಂದಷ್ಟು ಸಂಪನ್ಮೂಲಗಳನ್ನು ಬಳಸಿ ಮಕ್ಕಳಿಗೆ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಬೇಕಂತ ಒಂದು ಉದ್ದೇಶದಿಂದ ಈಗ ಒಂದು 4-5 ದಿನ ನಾವು ಪೂರ್ವ ತಯಾರಿನ ಮಾಡ್ಕೊಂಡಿದ್ದೀವಿ. ಇನ್ನು 28ನೇ ತಾರೀಕು ಮಕ್ಕಳನ್ನು ಆಯಾ ತರಗತಿವಾರು ಅವರೇ ಮಾಡಿದಂಥ ಒಂದಷ್ಟು ಪ್ರಾಜೆಕ್ಟ್ಗಳನ್ನು ಅವರು ಪ್ರಸ್ತುತಪಡಿಸ್ತಿದ್ದಾರೆ. ಇದರಿಂದ ಮಕ್ಕಳಲ್ಲಿ ವಿಜ್ಞಾನದಲ್ಲಿ ಆಸಕ್ತಿ ಹೆಚ್ಚಾಗೋದಲ್ಲದೆ ಮುಂದಿನ ಅವರ ಭವಿಷ್ಯದಲ್ಲಿ ಇದೊಂದು ಬುನಾದಿ ಆಗ್ಬೋದು ಅಂತ ನನ್ನ ಅನಿಸಿಕೆ. ಹಾಗಾಗಿ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು ನನಗೆ ಬಹಳಷ್ಟು ಸಹಾಯವನ್ನು ಮಾಡಿ, ಪ್ರೋತ್ಸಾಹ ನೀಡಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ಇದು 1ನೇ ತರಗತಿಯಿಂದ 8ನೇ ತರಗತಿ ಎಲ್ಲ ವಿದ್ಯಾರ್ಥಿಗಳು ತಮ್ಮದೇ ಆದಂಥ ಒಂದಷ್ಟು ಮಾಡೆಲ್ಗಳನ್ನು ಮಾಡಿಕೊಂಡು ಭಾಗವಹಿಸ್ತಿದ್ದಾರೆ.
ನನ್ನ ಹೆಸರು ಪ್ರಕಾಶ್ ಎಂ ಒಗ್ಗರ್. ನಾನು KBMPS ಶಾಲೆಯಲ್ಲಿ, KBMPS Korawar ಶಾಲೆಯಲ್ಲಿ ಓದುತ್ತಿದ್ದೇನೆ. ಇದು ಹೊಲದಲ್ಲಿರುವ ಮನೆ. ಇಲ್ಲಿ ಟೈಮ್ ತಕ್ಕಂತೆ ಲೈಟ್ ಬರೋದು ಹೋಗೋದು ಮಾಡುತ್ತದೆ. ಅದರಿಂದ ಸೋಲಾರ್ನಿಂದ ಲೈಟ್ ಹಾಕುತ್ತಿದ್ದೇನೆ.
ನನ್ನ ಹೆಸರು ಸಂಗಮೇಶ್. ನಾನು KBMPS ಶಾಲೆಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಂಜು ಪೂಜಾರಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. KBMPS. ಇದು ರೋಡಿನಲ್ಲಿ ಲೈಟ್ ಹಾಕುತ್ತಾರೆ.
ನನ್ನ ಹೆಸರು ಅಹಮದ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. KBMPS Kolar.
ನನ್ನ ಹೆಸರು ಮುತ್ತು ಪೂಜಾಳ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು KBMPS Korawar. ಇದು ರಾಕೆಟ್.
ನನ್ನ ಹೆಸರು ಅರ್ಚಕ್ ಜಾನಪದ. ನಾನು KBMPS Korawar.
ನನ್ನ ಹೆಸರು ರಮೇಶ್. ನಾನು KBMPS Korawar ಶಾಲೆಯಲ್ಲಿ ಓದುತ್ತೇನೆ. ಶಿವ ಸ್ವಿಚ್ ಬೋರ್ಡ್. ನನ್ನ ಹೆಸರು
ಮತ್ತೆ
ಇದು ಕರೆ.
ಸರಿಯಾದ ಉತ್ತರಕ್ಕೆ
ಸರಿಯಾದ ಉತ್ತರಕ್ಕೆ ಲೈಕ್.
ಟ್ರಾಫಿಕ್.
ನನ್ನ ಹೆಸರು ಸಂಗಯ್ಯ. ನನ್ನ
ಇದು ಹೊಲದ ಮನೆ ರೀ. ಇಲ್ಲಿ.
ನನ್ನ ಹೆಸರು ಪ್ರಕಾಶ್ ಎಂ ಪಗ್ಗರ್. ನಾನು KBMPS Koravara ಶಾಲೆಯಲ್ಲಿ ಓದುತ್ತಿದ್ದೇನೆ. ಇದು ಮನೆ, ಹೊಲದಲ್ಲಿರುವ ಮನೆ. ಇಲ್ಲಿ ಲೈಟ್ ಇರೋದಿಲ್ಲ, ಹಾಗಾಗಿ ಸೋಲಾರ್ನಿಂದ ಅಳವಡಿಸಲಾಗಿದೆ.
ನನ್ನ ಹೆಸರು ಸಂಗಮೇಶ್.
ಈಗ ಅಲ್ಲಿ ಭೂಮಿ ಅದು ಅಡವಿ ಒಳಗೆ ಇರ್ತದಲ್ಲ, ಕರೆಂಟ್ ಇರ್ಬೋದಲ್ಲ ಭೂಮಿ ಒಳ ಅಲ್ಲಿ ಅದ. ರೈತರ ಹೊಲದಾಗ ಅಲ್ಲಿ ಐತಿ, ಹೊಲದಾಗ ಅವ್ನು ತನ್ನ ಪಂಪ್ ಸೆಟ್ ಇರ್ತದ, ಲೈಟ್ ಇರ್ತದ ಅವನಿಗೆ.
ಅವು ಟೈಮ್ ಮೇಲೆ ಬರ್ತಾರೆ.
ಹಾಂ, ವೆರಿ ಗುಡ್. ಏನು ಬರ್ತದ?
ಟೈಮ್ ಮೇಲೆ ಹಾಕೋದು ತೆಗೆದು.
ಸಮಯ ತಕ್ಕಂತೆ ಬರ್ತದೆ. ಇನ್ನ.